ಹಾಯ್, ಹಲೋ, ನಮಸ್ಕಾರ. Eesanje ನ್ಯೂಸ್ನ ಹೊಸ ವರ್ಷದ ಹೊಸ ಸಂದರ್ಶನಕ್ಕೆ ಸ್ವಾಗತ. ನಾನು ಪಲ್ಲವಿ ಎನ್ ರಾಜ್. ವೀಕ್ಷಕರೇ, Eesanje News ಹಾಗೂ Eesanje ಪತ್ರಿಕೆ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷದಂದು ನಿಮ್ಮೆಲ್ಲ ಹಾರೈಕೆಗಳು ಕೂಡ ಸುಖಕರವಾಗಿ ಹೋಗ್ಲಿ ಅಂತ ನಾವು ಕೂಡ ನಿಮಗೆ ಪುಟ್ಟದಾದಂತಹ ವಿಶ್ ಮಾಡ್ತಾ ಇದ್ದೀವಿ. ನಾವೊಂದು ಸಂದರ್ಶನವನ್ನ ಮಾಡ್ತಾ ಇದ್ದೀವಿ. ಈ ಸಂದರ್ಶನಕ್ಕೆ ನನ್ನ ಜೊತೆ ಜಾಯ್ನ್ ಆಗಿರೋರು ತುಂಬಾ ಸ್ಪೆಷಲ್ ಆಗಿದ್ದಾರೆ. ಇವರು ಬಾಲನಟಿಯಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟು ಚೈತ್ರದ ಚಿಲಿಪಿಲಿ ಮೂಲಕ ಬಣ್ಣ ಹಚ್ಚಿ ದೊರೆಸಾನಿಯಾಗಿ ಕನ್ನಡ ಸಿನಿಮಾ ರಂಗವನ್ನ ಆಳಿ ಗೆಜ್ಜೆ ಅನ್ನುವಂತಹ ಡ್ಯಾನ್ಸ್ ಸ್ಟುಡಿಯೋ ಮೂಲಕ ಸಾಕಷ್ಟು ಪ್ರತಿಭೆಗಳಿಗೆ ಅವಕಾಶವನ್ನ ಕಲ್ಪಿಸಿ ಕೊಡ್ತಾ ಇರುವಂತಹ ನಟಿ Roopika ಅವರು ನಮ್ಮ ಜೊತೆಗಿದ್ದಾರೆ. ಈ ನಮ್ಮ ಹೊಸ ವರ್ಷ ಅವ್ರ ಜೊತೆಗಿರುತ್ತೆ. ಬನ್ನಿ, ಅವ್ರ ಹೊಸ ವರ್ಷ ಎಲ್ಲ ಹೇಗಿರುತ್ತೆ ಅನ್ನೋ ಕ್ಯೂರಿಯಾಸಿಟಿ ನಿಮಗಂತೂ ಇದ್ದೇ ಇರುತ್ತೆ. ಇದನ್ನ ನಾವು ಇವಾಗ ಬ್ರೇಕ್ ಮಾಡ್ತಾ ಇದೀವಿ. ಅವ್ರ ಹೊಸ ವರ್ಷ ಹೇಗಿರುತ್ತೆ, ಏನೇನೆಲ್ಲ ಮಾಡ್ತಾರೆ ಎಲ್ಲ ಅವ್ರ ಜೊತೆಗೆ ಕೇಳ್ತಾ ಹೋಗೋಣ ಬನ್ನಿ. ಹಾಯ್ Roopika ಅವರೇ, ಹೇಗಿದ್ದೀರಾ?
Hello, I am too good. ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you so much. ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಆ್ಯಂಡ್ ಪ್ರೀತಿಯ ನೋಡುಗರಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ಮುಖ್ಯವಾಗಿ ಆ ದೇವರು ನಿಮಗೆ ಆರೋಗ್ಯನ, ಸಂತಸನ ತಂದ್ಕೊಡ್ಲಿ ಅಂತ ಹೇಳ್ತೀನಿ. Once again happy new year.
Thank you. Okay, Roopika ಅಂತ ಕರೆದ್ರೆ ಇಷ್ಟ ಆಗುತ್ತಾ, ಅಪೂರ್ವ ಅಂತ ಕರೆದ್ರೆ ಇಷ್ಟ ಆಗುತ್ತಾ?
ಎರಡೂ ಕರೆದ್ರೆ ಇಷ್ಟ ಆಗತ್ತೆ.
ಇಷ್ಟ ಆಗುತ್ತೆ. ಓಕೆ.
ಬಟ್ Roopika ಅಂತ ಇಂಡಸ್ಟ್ರಿ ಅವ್ರು ಕರೆದ್ರೆ ನನಗೆ ಓಕೆ ಕ್ಲೋಸ್ ಅನ್ಸುತ್ತೆ. ಇಂಡಸ್ಟ್ರಿ ಅವ್ರು ಅಪೂರ್ವ ಅಂತ ಕರೆದ್ರೆ ಸ್ವಲ್ಪ ಸರ್ಪ್ರೈಸ್ ಅನ್ಸುತ್ತೆ. ಹೆಂಗೆ ನಮ್ಮ ಅಂದ್ರೆ ಯಾರೋ ಮನೆಯವ್ರು ಕರೀತಾ ಇದಾರೆ ಅನ್ನೋ ಫೀಲ್.
ಮನೆಯವರೆಲ್ಲ ಅಪೂರ್ವ ಅಂತ ಕರೆಯೋದಾ? ಓಕೆ.
ಈಗಲೂ ಕೂಡ ಮನೇಲಿ ನನ್ಗೆ ಅಪೂರ್ವ ಅಂತಾನೆ ಕರೆಯೋದು. ಸೊ ಡಾಕ್ಯುಮೆಂಟೇಶನ್ಸ್ ಅಲ್ಲೆಲ್ಲಾನು ಅಪೂರ್ವ ಅಂತಾನೆ ಈಗಲೂ ಇರೋದು. Roopika ಹೀರೋಯಿನ್ ಆದಾಗ ನನಗೆ ಎಸ್ snarayan ಸರ್ ಕೊಟ್ಟಂತ ಒಂದು ಹೆಸರು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಹೆಸರು. ಬಾಲನಟಿಯಾಗಿ ಸಾಕಷ್ಟು ಪಾತ್ರಗಳನ್ನ ಮಾಡಿದೀವಿ. ಬಾಲನಟಿಯಾಗಿ ಮನೆ ಮಾತಾಗಿದ್ರು Roopika ಅವರು ಒಂದು ಸಮಯದಲ್ಲಿ.
ಎಸ್,
ಈಗಲೂ ಕೂಡ ಅದನ್ನ ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ದಿನಗಳ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದಾದ್ರೆ?
ತುಂಬ ಖುಷಿ ಆಗುತ್ತೆ. Because ಎಲ್ಲರಿಗೂ ಒಂದು ಚೈಲ್ಡ್ಹುಡ್ ತುಂಬಾನೇ ಸ್ಪೆಷಲ್ ಆಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ನನ್ನ ಲೈಫಲ್ಲಿ ಯೂಶಲಿ ಎಲ್ಲ ಮಕ್ಕಳಲ್ಲೂ ಒಂದು ಚೈಲ್ಡ್ಹುಡ್ ಹೇಗಿರುತ್ತೆ, ಮಾಲ್ಗೆ ಹೋಗ್ಬೇಕು ಅಂತಿರುತ್ತೆ, ಲಾಲ್ಬಾಗು, ಕಬ್ಬನ್ ಪಾರ್ಕು ಅಥವಾ ಈ ಥರ ಒಂದು ಸುತ್ತಾಡಿ ಅಭ್ಯಾಸ ಇರುತ್ತೆ. ಆದರೆ ನನ್ನ ಚೈಲ್ಡ್ಹುಡ್ ಹೇಗಿದೆ ಅಂದರೆ ADA Rangamandira, Ravindra Kalakshetra, Kuvempu Kalakshetra, Kannada Sahitya Parishat, ಈ ಥರ ಆಡಿಟೋರಿಯಂಗಳು ಸುತ್ತಾಡಿ ಅಭ್ಯಾಸ ಇದೆ. ಯಾಕೆ ಅಂತ ಹೇಳಿದ್ರೆ I am blessed. ಯಾಕೆ ಒಂದು ಕಲಾವಿದ್ರ ಕುಟುಂಬದಲ್ಲಿ ಹುಟ್ಟಿದಂಥ ಒಂದು ಹುಡುಗಿ ನಾನು. ನನ್ನ ತಾಯಿ ಕೂಡ ಒಳ್ಳೆ ಸಿಂಗರ್, ಡ್ಯಾನ್ಸರ್. ನನ್ನ ಅಜ್ಜಿ ತಾತ ಒಳ್ಳೆ ಆರ್ಟಿಸ್ಟ್ ಆಗಿದ್ರು. ಆ್ಯಂಡ್ ಇಡೀ ನನ್ನ ಕುಟುಂಬನ ಹೇಳ್ತಾ ಹೋಗ್ತಿದ್ರೆ ಲಿಸ್ಟೇ ಇದೆ. ಸೊ ಅವರು ತುಂಬ ಶಾಸ್ತ್ರೀಯಬದ್ಧವಾಗಿ ಹಾಡುಗಳನ್ನ ಅಥವಾ ಮತ್ತೆ ಶಾಸ್ತ್ರೀಯ ನೃತ್ಯನ ಕಲ್ತಂಥ ಒಂದು ಕುಟುಂಬ. ಕಲೆ ಅನ್ನೋದು ನನಗೆ ನನ್ನ ಲೈಫಲ್ಲಿ ಯಾವತ್ತೂ ದೂರ ಆಗಿಲ್ಲ. ಸೊ ಹುಟ್ತಾರೆ ನನಗೆ ಕಲೆ ಅನ್ನೋದು ಬ್ಲಡ್ಡಲ್ಲೇ ಬಂದಿದೆ ಅಂತ ಹೇಳ್ಬೋದು. ಬಟ್ ಸಿನಿಮಾ ರಂಗಕ್ಕೆ ನಾನು ಮೊದಲು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಈ ಥರನೇ ನನ್ನ ಜರ್ನಿ ಕೂಡ ಸ್ಟಾರ್ಟ್ ಆಯಿತು. ಟು ಬಿ ವೆರಿ ಹಾನೆಸ್ಟ್, ನಾನು ಯಾಕೆ ಡ್ಯಾನ್ಸ್ ಕಲಿತೆ ಅನ್ನೋದೇ ಒಂದು ಸರ್ಪ್ರೈಸು.
ಈ 3:30ರಿಂದ 4:30 ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್. ಯಾಕೆ ಅಂದರೆ 3:30ಗೆ ಸ್ಕೂಲ್ ಮುಗ್ದೋಗೋದು. ನನ್ನ ತಾಯಿ ಗೌರ್ಮೆಂಟ್ ಎಂಪ್ಲಾಯಿ.
ಓಕೆ.
ಸೊ ಈ 1 ಅವರ್ ಅವ್ರ ಮನೆಗೆ ಬರೋಷ್ಟು 4:30 ಆಗೋಗೋದು. ಈ 1 ಅವರ್ ನಾನು ನಮ್ಮ ಅಣ್ಣ ಮನೇಲಿದ್ರೆ ದಾಂಧಲೆ ಮಾಡ್ಬಿಡ್ತೀವಿ. ನಮ್ಮ ಅಣ್ಣನಿಗೆ ಟಾರ್ಚರ್ ಕೊಟ್ಟು ಅವನ ಜೊತೆ ಜಗಳ ಆಡಿ ಒಂದಷ್ಟು ಕಿತಾಪತಿ ಮಾಡಿರ್ತೀನಿ.
<laughs>
ಸೊ ಇವರಿಬ್ರು ದೂರ ಇಡಬೇಕು ಅಂತ ಹೇಳಿ ನನಗೆ ನನ್ನ ಸ್ಕೂಲ್ ಪಕ್ಕದಲ್ಲಿರುವಂಥ ಒಂದು ಭರತನಾಟ್ಯಂ ಸ್ಕೂಲ್ಗೆ, ಶಾಲೆಗೆ.
ಬೇಕು ಅಂತ. ಅಂದ್ರೆ ನೀವೇ ಸ್ಟ್ರಾಂಗ್ ಇದ್ರ ಮನೇಲಿ?
ಪಾಪ, ಹೌದು,
ಪಾಪ ಪಾಪ.
ನಮ್ಮ ಅಣ್ಣನ ಕಂಪೇರ್ ಮಾಡಿ ಸ್ವಲ್ಪ ನಾನು ಮಾತಿನಲ್ಲೂ ಸ್ಟ್ರಾಂಗು ಮತ್ತೆ ಏನು ಜಗಳದಲ್ಲೂ ಸ್ಟ್ರಾಂಗು ಅಂತ ಹೇಳ್ಬೋದು.
ಓಕೆ.
ಸೊ ಈ 1 ಅವರ್ ನನಗೆ ಬ್ಯುಸಿ ಮಾಡಬೇಕು, ನಾನು ಬಂದ ಮೇಲೆ ಹೇಗಾರು ಅಮ್ಮ ಮೇಂಟೈನ್ ಮಾಡ್ಕೋತಾರೆ ಅಂತ ಹೇಳಿ ಒಂದು ಸುಮ್ಮನೆ ನನಗೆ ಆವಾಗ ಒಂದು 6-7 ಇಯರ್ಸಲ್ಲಿ ಭರತನಾಟ್ಯ ಏನು ಅಂತ ಗೊತ್ತಿರಲ್ಲ.
ಓಕೆ. ಗೊತ್ತಿಲ್ಲ. ಓಕೆ.
ಆ್ಯಂಡ್ ತಟ್ಟುತ್ತಾ ಇರಬೇಕು, ತಟ್ಟೆಡವು ಹೇಳ್ಕೊಳ್ತಾರೆ, ಅರಮಂಡಿ ಕೂತ್ಕೋಬೇಕು ಅಂತ ಹೇಳ್ತಾರೆ. ಸೊ ಈ ಥರ ಇದ್ದಾಗ ಸ್ವಲ್ಪ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ಇನಿಷಿಯಲ್ ಡೇಸಲ್ಲಿ. ಫೋರ್ಸ್ಫುಲ್ ಆಗಿ ಹೋಗ್ತಾ ಇದ್ದೆ, ಹತ್ಕೊಂಡು ಹೋಗ್ತಾ ಇದ್ದೆ, ಬಿಸಿಲಲ್ಲಿ ನಿಲ್ಸೋರು, ಬೇಕು ಅಂತ ಪನಿಷ್ಮೆಂಟ್ ಕೊಡೋರು. ಸೊ ಇದೆಲ್ಲ ನನಗೆ ನಾನು ಹೋಗೋದೇ ಇಲ್ಲ ಅಂತ ಕೂತ್ಕೊಂಡಿದ್ದೆ.
ಓಕೆ.
ಆದರೆ ನನ್ನ ತಾಯಿ ಸತತ ಪ್ರಯತ್ನದಿಂದ ಅವ್ರು ಮೋಟಿವೇಟ್ ಮಾಡಿ ಅವ್ರನ್ನ ಕಳಿಸಿ ಕಳಿಸಿ ಏನಾಯಿತು, ಕೊನೆಗೆ ನನ್ನ ಒಂದು ಕೆರಿಯರ್ ಆಯಿತು, ಪ್ರೊಫೆಷನ್ ಆಯಿತು. It's been more than 18 to 19 years ನಾನಿನ್ನ ಭರತನಾಟ್ಯ ಅಭ್ಯಾಸ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಕಡೆ ಬೇರೆ ರೀತಿಯ ಒಂದು ಪರ್ಫಾರ್ಮೆನ್ಸಸ್ ಕೂಡ ಕೊಡ್ತಾ ಇದ್ದೀನಿ. ಮೋರ್ ದೆನ್ I think ಒಂದು ಎಲ್ಲ ಒಂದು ದೇಶದಾದ್ಯಂತ ಒಂದು 5,000ಕ್ಕೂ ಹೆಚ್ಚು ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀನಿ. ಒಂದು 3-3.5 ಸಾವಿರ ಪ್ರಶಸ್ತಿಗಳು ಬಂದಿದೆ. ಅದರಲ್ಲಿ ಕೆಂಪೇಗೌಡ,
ನೋಡ್ತಾ ಇದೀವಿ, ಮನೆ ಫುಲ್ ಪ್ರಶಸ್ತಿನೇ ಇದೆ.
<laughs> thank you. So ಅದರಲ್ಲಿ Kempegowda award, Aryabhatta international award and Karnataka government ಅವರ ಬಹುಮುಖ ಪ್ರತಿಭೆ ಅವಾರ್ಡ್, ಹಾಗೆ best actress award, best child actress award. So ಈ ಥರ ನನಗೆ ಹಂತ ಹಂತವಾಗಿ ಬೆಳವಣಿಗೆಗೆ ಕಾರಣ ಆಯಿತು. ಆ್ಯಂಡ್ ಇದೆಲ್ಲ ಒಂದು ಕಡೆ ಆದರೆ ರಂಗಭೂಮಿ ಇನ್ನೊಂದು ಕಡೆ ನನಗೆ ಇನ್ಫ್ಲೂಯೆನ್ಸ್ ಮಾಡ್ತು. ಸೊ ಎಲ್ಲ ಕಡೆ ಡ್ಯಾನ್ಸ್ ಶೋಸ್ ಕೊಡ್ತಾ ಇದ್ದೆ, ಒಂದಷ್ಟು ಗೆಸ್ಟ್ಗಳು ಬರ್ತಾ ಇದ್ರು. ಸೊ ಹಿರಣ್ಣಯ್ಯ ಅಂಕಲ್ ಜೊತೆ ನನಗೆ ಒಂದು ನಾನು ಪರ್ಫಾರ್ಮ್ ಮಾಡೋಕ್ಕೆ ಅವಕಾಶ ಸಿಕ್ತು. ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಅಂತ ಒಂದು ಅದ್ಭುತವಾದಂತಹ ಒಂದು ನಾಟಕದಲ್ಲಿ ನಾನು ಬಾಬು ಹಿರಣ್ಣಯ್ಯ ಅಂಕಲ್ ಅಂದ್ರೆ ಅವ್ರ ಮಗನ ಮಗಳ ಪಾತ್ರ ನಿಭಾಯಿಸಿದ್ದೆ. ಅದಾದ್ಮೇಲೆ ಲವಕುಶ ಅನ್ನೋದ್ರಲ್ಲಿ ಲವನ್ ಪಾತ್ರ ಮಾಡಿದ್ದೆ. ಕೆಂಪೇಗೌಡನ ಒಂದು ಡ್ರಾಮಾದಲ್ಲಿ ಕೆಂಪೇಗೌಡನ ಪಾತ್ರ ಮಾಡಿದ್ದೆ. ಈ ತರ ರಂಗಭೂಮಿನಲ್ಲೂ ಹಲವಾರು ನಾನು ನಾಟಕಗಳು ಮಾಡಿರೋದ್ರಿಂದ ನನಗೆ ಅವಾಗ ಕಾನ್ಫಿಡೆನ್ಸ್ ಆ್ಯಂಡ್ ಸ್ಟೇಜ್ ಫಿಯರ್ ಅನ್ನೋದು ನನಗೆ ಖಂಡಿತವಾಗ್ಲೂ ನನಗೆ ಬರಲಿಲ್ಲ. ತುಂಬ ಸ್ಟೇಜ್ಗಳು ಹತ್ತಾ ಇದ್ದೆ, ಫೋಕ್ ಮಾಡ್ತಾ ಇದ್ದೆ, ಫಿಲ್ಮಿ ಡ್ಯಾನ್ಸ್ ಮಾಡ್ತಾ ಇದ್ದೆ, ಭರತನಾಟ್ಯ ಮಾಡ್ತಿದ್ದೆ, ಏಕಪಾತ್ರ ಅಭಿನಯ ಮಾಡ್ತಾ ಇದ್ದೆ, ಈ ಕಡೆ ರಂಗಭೂಮಿಲಿ ಆ್ಯಕ್ಟ್ ಮಾಡ್ತಾ ಇದ್ದೆ. So this is my childhood. So ನನ್ನ ಅದ್ಭುತವಾದಂತಹ ಚೈಲ್ಡ್ಹುಡ್ ಆ್ಯಂಡ್ ಅಷ್ಟೇ ಒಂದು ಸ್ಟ್ರಾಂಗ್ ಆಗಿ ನನ್ನ ಕುಟುಂಬ ನಿಂತ್ಕೋತು ನನ್ನ ಜೊತೆ. ಯೂಶಲಿ ಎಲ್ಲ ಸಂದರ್ಶನದಲ್ಲೂ ನಾನು ಇದನ್ನ ತಗೊಂಡೇ ತಗೋತೀನಿ. ಒಂದು ಚೇತಕ್ ಸ್ಟೋರಿ ನನ್ನ ಹತ್ರ ಇದೆ. ಅಂದ್ರೆ ನನ್ನ ತಂದೆ ಹತ್ರ ಒಂದು ಚೇತಕ್ ಗಾಡಿ ಇತ್ತು.
ಓಕೆ.
ಅದರಲ್ಲಿ ನನ್ನ ತಂದೆ ಎಲ್ಲೆಲ್ಲಿ ಕಾಂಪಿಟೇಷನ್ಸ್ ಆಗುತ್ತೋ ಅಲ್ಲೆಲ್ಲ ಪಾಂಪ್ಲೆಟ್ಸ್ ತಗೊಂಬರೋರು. ನನ್ನ ತಾಯಿ ಏನೇನು ಕಾಂಪಿಟೇಷನ್ಸ್ಗೆ ಯಾವ್ಯಾವ ಥರ ಕಾಸ್ಟ್ಯೂಮ್ಸ್ ರೆಡಿ ಮಾಡ್ಕೊಳ್ಬೇಕು ಅಂತ ಅವ್ರು ರೆಡಿ ಮಾಡೋರು.
ಓಕೆ. ಓಕೆ.
ನನ್ನ ಅಣ್ಣ ಕ್ಯಾಸೆಟ್ಸ್ ರೆಡಿ ಮಾಡ್ತಾ ಇದ್ದ, ಇಲ್ಲಿ ಫೋಕು, ಅಲ್ಲಿ ಫಿಲ್ಮಿ, ಈ ಥರ ಎಲ್ಲ. ಸೊ ಇಡೀ 4 ಜನ ಇಡೀ ಚೇತಕ್ ತಗೊಂಡು ಬೆಂಗಳೂರು ಸುತ್ತಾಡ್ಕೊಂಡು ನಾವು ನಮ್ಮ ಒಂದು ಚೈಲ್ಡ್ಹುಡ್ನ ಕಳೆದಿರೋದು. ಸೊ ಅವರೆಲ್ಲರ ಎಫರ್ಟಿಂದ I think ನನಗೆಲ್ಲೋ ಒಂದು ಗುರುತಿಸ್ಕೊಳ್ಳೋಕೆ ಅವಕಾಶ ಸಿಕ್ತು ಅಂತ ಹೇಳ್ಬೋದು.
ಇವಾಗ ಬೆಳ್ಳಿ ತೆರೆಯಲ್ಲಂತೂ ನಿಮ್ಮನ್ನ ನೋಡಿದ್ವಿ ನಾವು.
ಎಸ್,
ಇವಾಗ ಕಿರುತೆರೆಗೆ ನಿಮ್ಗೆ ಹೇಗೆ ಪ್ರೀತಿ ಬಂದಿದ್ದು?
ಬೆಳ್ಳಿ ತೆರೆ ಕಿರುತೆರೆ ನನಗೆ ಅದು ಅಷ್ಟು ಡಿಫ್ರೆನ್ಸ್ ಅಂತ ಅನ್ಸ್ಲಿಲ್ಲ.
ಇಲ್ಲ. okay.
So child artist ಆಗಿ ಒಂದಷ್ಟು ಸಿನಿಮಾ ಸೀರಿಯಲ್ಗಳು ಕೂಡ ನಾನು ಕೆಲಸಗಳು ಮಾಡ್ಕೊಂಡು ಬಂದೆ. ನನ್ನ ಫಸ್ಟ್ ಜರ್ನಿ ಶುರು ಆಗಿದ್ದು, ಆ್ಯಕ್ಟಿಂಗ್ ಜರ್ನಿ ಶುರು ಆಗಿದ್ದೇನೆ ಸೀರಿಯಲಿಂದ.
ಸೀರಿಯಲ್ನಿಂದ. ಓಕೆ.
ನಾನು ಬೆಳ್ಳಿ ಚುಕ್ಕಿ ಅಂತ ಒಂದು ಸೀರಿಯಲ್ ಶುರು ಮಾಡಿದ್ದು, ಅದು ಡೈರೆಕ್ಟ್ ಮಾಡಿದ್ದು ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಅವರು. ಅವರ ಒಂದು ಬ್ಯಾನರಿಂದ ಲಾಂಚ್ ಆದೆ. ಆ್ಯಂಡ್ ಅದಾದಮೇಲೆ ಏನು ಶ್ರೀನಿವಾಸ್ ಮೂರ್ತಿ ಅಂಕಲ್ ಜೊತೆ ಅವಳ ಮನೆ, ಆ್ಯಂಡ್ ಒಂದು 20ರಿಂದ 25 ಸೀರಿಯಲ್ಸು. ಆ್ಯಂಡ್ ನನ್ನ ಫಸ್ಟ್ ಚೈಲ್ಡ್ ಆರ್ಟಿಸ್ಟ್ ಸಿನಿಮಾ ಒಂದು ಕೃಷ್ಣ, ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಜೊತೆ, ಅದರಲ್ಲಿ ಶರ್ಮಿಳಾ ಮಾಡಿದ್ರೆ ತಂಗಿ ಕ್ಯಾರೆಕ್ಟರ್ ಮಾಡಿದೆ. ಆ್ಯಂಡ್ ಸತ್ಯ ಆ್ಯಂಡ್ ಲವ್ ಅಲ್ಲಿ ಶಿವಣ್ಣನ ಅಕ್ಕನ ಮಗಳು, ಆ್ಯಂಡ್ ತೀರ್ಥದಲ್ಲಿ ಜೂನಿಯರ್ ಹೀರೋಯಿನ್ನು. ಸೊ ಈ ಥರ ಒಂದು, ಆ್ಯಂಡ್ ಜಾಲಿ ಡೇಸಲ್ಲಿ ಮೇ ಬಿ ನನಗೆ ಅದು ಯಾವತ್ತೂ ನನಗೆ ಸಿನಿಮಾ ಬೇರೆ ಸೀರಿಯಲ್ ಬೇರೆ ಅಂತ ನನಗೆ ಯಾವತ್ತೂ ಡಿಫ್ರೆನ್ಸ್ ಅನಿಸ್ಲಿಲ್ಲ.
ಸೀರಿಯಲ್ ಬೇರೆ ಅನ್ಸ್ಲಿಲ್ಲ. ಓಕೆ.
ಆ್ಯಂಡ್ ನನಗೆ ನೈನ್ತಲ್ಲಿದ್ದಾಗ ನಾಯಕ ನಟಿಯಾಗಿ ಅವಕಾಶ ಬಂದಿದ್ದು, that was like my most greatest milestone ಅಂತ ಹೇಳ್ಬೋದು. Because ಯಾವುದೇ ಒಂದು ಕಲಾವಿದೆಗೆ, ಒಬ್ಬ ಕಲಾವಿದನಿಗೆ ಅಥವಾ ಯಾವುದೇ ಒಂದು ಇದಕ್ಕೆ ಲಾಂಚ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹೌದು.
ನನಗೆ perfect launch and a wonderful ಒಂಥರ ಎನ್ಸೈಕ್ಲೋಪೀಡಿಯಾ ಅಂತ ಹೇಳ್ಬೋದು snarayan ಸರ್. ಈ ಕಡೆ he's a director, he's an artist, he's a music director, producer, he's a wonderful supporter and he's a guider, master, ಎಲ್ಲನೂ ಒಬ್ಬರೇ ಅವರು. ಅವ್ರು ನೋಡಿದ್ರೆ ಹೌದು ಒಂಥರ ಮಿಲ್ಟ್ರಿ ಕ್ಯಾಂಪಸಲ್ಲಿ ಕೆಲಸ ಮಾಡ್ದಂಗೆ ಭಯ ಆಗುತ್ತೆ, ಆದರೆ ಕಲಿಯೋದು ಸಾಕಷ್ಟಿರತ್ತೆ ಅವ್ರ ಹತ್ರ. ಸೊ ನನಗೆ ನೈನ್ತಲ್ಲಿ ಅವಕಾಶ ಬಂದಾಗಂತೂ it was very surprising ನನಗೇನಾ ಇದು ಖಂಡಿತವಾಗ್ಲು. Because ಅಷ್ಟೊಂದು ಜನ ಕಲಾವಿದರಿದ್ದಾಗ ನನಗೆ ಎಲ್ಲೋ ಆಪ್ಟ್ ಮಾಡ್ಕೊಂಡಾಗ I think I am blessed.
ಹೌದು, ಖಂಡಿತ.
So ಆ ಥರ ನನ್ನ ಹೀರೋಯಿನ್ ಜರ್ನಿ ಶುರು ಆಯಿತು. ಒಂದಷ್ಟು ಒಂದು I think 10ರಿಂದ 2008ಅಲ್ಲಿ ಹೀರೋಯಿನ್ ಆಗಿ ಲಾಂಚ್ ಆಗಿದ್ದು. It is 2024 end, 25 entry.
ಹೌದು, 25
Maybe ಒಂದು 18-20 ವರ್ಷದಿಂದ ಇಂಡಸ್ಟ್ರಿನಲ್ಲಿ ಇದ್ದೀನಿ.
ವರ್ಷ
ಆ್ಯಂಡ್ ಬಟ್ ಅಷ್ಟು ಏಜ್ ಕೂಡ ಆಗಿಲ್ಲ ನನಗೆ.
ಆಗಿಲ್ಲ. ರಿವೀಲ್ ಮಾಡ್ತೀರಾ?
Yeah, I am nearing to 30 ಅದು.
30.
ಎಸ್, ಸೊ ಇನ್ನು ಚಿಕ್ಕ ಹುಡುಗಿನೇ, ಪರವಾಗಿಲ್ಲ.
ಓಕೆ.
ಬಟ್ ಜರ್ನಿ ಸ್ವಲ್ಪ ಬೇಗ ಶುರು ಆಗಿದ್ದರಿಂದ I think ತುಂಬ ಕೆಲಸಗಳು ಮಾಡೋಕ್ಕೆ ನನಗೆ ಅವಕಾಶಗಳು ಸಿಗ್ತಾ ಇದೆ. ಸೊ ಮಜಾ ಟಾಕೀಸಲ್ಲಿ ತಿರ್ಗಾ ಮಾಡಿದೆ. ಆ್ಯಂಡ್ ದೊರೆಸಾನಿನಲ್ಲಿ ನನಗೆ That was okay.
ಹೌದು, ದೊರೆಸಾನಿ.
ಒಂದು ಒಳ್ಳೆ ಅವಕಾಶ ಬಂದಾಗ ನನಗೆ ಕಲರ್ಸಿಂದ ನನಗೆ ಆ್ಯಂಡ್ ಮಿಲನಾ ಪ್ರಕಾಶ್ ಸರ್ ಪ್ರೊಡಕ್ಷನಿಂದ ಒಂದು ಬ್ಯೂಟಿಫುಲ್ ಸಬ್ಜೆಕ್ಟ್ ಬಂದಾಗ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಈಗ ತಂದೆ ಮಗಳು ಮಧ್ಯದಲ್ಲಿರುವಂತಹ ಬಾಂಡಿಂಗ್ ಹೇಗಿರುತ್ತೆ ಅಂತ ತೋರಿಸ್ಕೊಡೋಕ್ಕೆ ಒಂದು ಅದ್ಭುತವಾದಂಥ ಒಂದು ಸೀರಿಯಲ್ ಆಗಿತ್ತು.
ಬಾಂಡಿಂಗ್.
ಆ್ಯಂಡ್ ನಂಬರ್ 1 ರೀಚ್ ಆಯಿತು. ಆ್ಯಂಡ್ ಜನಕ್ಕೂ ಕೂಡ ಅಷ್ಟೇ ಇಷ್ಟ.
ಇಷ್ಟಪಟ್ಟು ನೋಡ್ತಾ ಇದ್ರು.
ಎಸ್, ಅಪೂರ್ವ ಆಯಿತು, Roopika ಆಯಿತು, ಈಗ
ಹೌದು. ದೀಪಿಕಾ.
ದೀಪಿಕಾ ಆಗಿ ನನ್ನ ಜನ ಇಷ್ಟಪಟ್ಟರು. So it's like a pleasant journey. ಒಂದಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ ಒಂದು ಮನುಷ್ಯನಿಗೆ, ಬಟ್ ಅದನ್ನ ರಿವೈಂಡ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ okay, yes, still I am sustaining, ಏನೋ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ I am happy.
ಈಗ ದೊಡ್ಡ ಪರ್ದೆಗೆ ಬರ್ತಾರೆ ಅಂತಂದ್ರೆ ಸ್ಟಾರ್ಟಿಂಗಲ್ಲಿ ಹೇಗಿರುತ್ತೋ ಏನೋ ಅಂತ ಒಂದಷ್ಟು ಭಯ ಅಂತೂ ಇದ್ದೇ ಇರುತ್ತೆ.
ಭಯ, ಯಾ.
ನಿಮ್ಮ ಫಸ್ಟ್ ಮೂವಿನಲ್ಲಿ ದೊಡ್ಡ ಪರ್ದೆಗೆ ಬಂದಾಗ ಏನ್ ಅನ್ನಿಸ್ತು? ಹಾಗೆ ಆ ಸ್ಟಾರ್ಟಿಂಗ್ ಡೇಸ್ ಹೇಗಿತ್ತು ನಿಮ್ಗೆ?
ಸ್ಟಾರ್ಟಿಂಗ್ ಡೇಸ್ ನನಗೆ ತುಂಬಾ ಖುಷಿ ಕೊಡ್ತು. ಒಳ್ಳೊಳ್ಳೆ ನಿರ್ದೇಶಕರ ಜೊತೆ ಕೆಲಸ ಮಾಡುವಂಥ ಅವಕಾಶ. ಆ್ಯಂಡ್ ನನಗೆ ಹೀರೋಯಿನ್ ಆಗಿ ಫಸ್ಟ್ ನನಗೆ ಹೆಂಗೆ CheluvinaChilipili ಅವಕಾಶ ಸಿಕ್ಕಿದ್ದು ಅಂದರೆ ಸೌಂದರ್ರಾಜ್ ಸರ್ ಅಂತ ಎಡಿಟರ್ ಇದ್ದರು.
ಓಕೆ.
ಅವ್ರ ಎಡಿಟಿಂಗ್ ಸೂಟಲ್ಲಿ ಯೂಶಲಿ snarayan ಸರ್ ಕೆಲಸ, ಅಂದರೆ ಲೈಕ್ ಅವರೆಲ್ಲ ಒಟ್ಟಿಗೆ ಸಿನಿಮಾಗಳು ಮಾಡೋದು. ಸೊ ಕೃಷ್ಣ ಫುಟೇಜಸ್ ಏನೋ ಅಲ್ಲಿ ಇವಾಗ ಪ್ಲೇ ಮಾಡಿದ್ದಾರೆ. ಸಡನ್ನಾಗಿ ನನ್ನ ಒಂದು ಸೀನ್ ಬಂದಿದೆ. snarayan ಸರ್ ಯಾರು ಈ ಹುಡುಗಿ ಅಂತಂದಿದ್ದಾರೆ. ಸೊ ಈ ಥರ ಅಪೂರ್ವ ಅಂತ ಚೈಲ್ಡ್ ಆರ್ಟಿಸ್ಟು ಸರ್, ಕರ್ಸು ಒಂದ್ಸಲಿ ಆಫೀಸ್ಗೆ ಅಂತಂದ್ರೆ ಅಷ್ಟೇ. ಅವ್ರು ಇಮಿಡಿಯೇಟ್ಲಿ ಫೋನ್ ಮಾಡಿಬಿಟ್ಟು ಈ ಥರ ಸರ್ ನೋಡೋಕೆ ಬರ್ಬೇಕಮ್ಮ ಅಂತಂದ್ರು. ನನಗೆ ಏನೂ ಯೋಚನೆ ಮಾಡಿಲ್ಲ, because ಅಂತ ದೊಡ್ಡ ಡೈರೆಕ್ಟರ್ ಕರೀತಿದ್ರೆ ಅಂದರೆ ಹೋಗಿ ಅಟ್ಲೀಸ್ಟ್ ಮೀಟ್ ಮಾಡೋಣ ಅಂತ ನಾನು ನಮ್ಮ ಅಣ್ಣ ಹೋಗಿ ಮೀಟ್ ಮಾಡಿದ್ವಿ.
ಹೌದು.
It was a very scary thing. ನಡುಕ್ತಾ ಇದೀವಿ ಲಿಟ್ರಲಿ. ಕಾಫಿ ಕೊಟ್ಟರು, ಕಾಫಿ ಕೊಟ್ಟಿದಾಗ ನಡುಕ್ತಾ ಇದೀವಿ, because ಅಷ್ಟು ಒಂದು ಡಿಸಿಪ್ಲಿನ್ಡ್ ಪರ್ಸನ್.
ಓಕೆ.
ಒಂದಷ್ಟು ಜನ ಹೊತ್ತು ಕಾನ್ವರ್ಸೇಷನ್ ಆಗಿ ನನ್ನ ಬಯೋಡೇಟಾ ನೋಡಿ, ನನ್ನ ಡ್ಯಾನ್ಸ್ ವೀಡಿಯೋಗಳು ನೋಡಿ ಎಲ್ಲ ಆದಮೇಲೆ ಸರ್ ಯಾವ ಸಿನಿಮಾ ಮತ್ತು ನೆಕ್ಸ್ಟ್ ಸಿನಿಮಾ ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದೆ.
ನೋಡಿದ್ರು. ಓಕೆ.
ಮಾಡ್ತೀಯಮ್ಮ ಅಂದರು. ಸರ್ ಖಂಡಿತ ಕೆಲಸ ಮಾಡ್ತೀನಿ ಸರ್, ಏನು ಪಾತ್ರ ಅಂತ ಕೇಳಿದ್ರೆ ನನಗೆ ಏನೂ ಗೊತ್ತಿಲ್ಲ, ಯಾಕೆ ಹೋಗಿದ್ದೀನಿ ಗೊತ್ತಿಲ್ಲ, ಆಡಿಷನ್ ಇಲ್ಲ, ಆ್ಯಂಡ್ ಸುಮ್ಮನೆ ಒಂದು ರ್ಯಾಂಡಮ್ ಬ್ಲ್ಯಾಂಕಾಗಿ ಹೋಗಿ ಮೀಟ್ ಮಾಡೋಕೆ ಹೋಗಿದ್ದೀನಿ ನಾನು. ಏನು ಪಾತ್ರ ಸರ್? ನೀನೇಮ್ಮ ಹೀರೋಯಿನ್ನು ಅಂದರು. This was my reaction.
Oh my God.
<laughs> This was literally my reaction. ಯಾಕಂದರೆ ಅಟ್ಲೀಸ್ಟ್ ಓ ಹೀರೋಯಿನ್ ಆಡಿಷನ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ಒಂದು ಪ್ರಿಪೇರ್ಡ್ ಆಗಿ ಹೋಗ್ತೀವಿ, ಓ ಈ ಥರ ನಾವು ಪ್ರೊಜೆಕ್ಟ್ ಆಗಬೇಕು ಅಂತ ಹೋಗ್ತೀವಿ, ಹಾಗಿರ್ಬೋದು, ಅಥವಾ ನಾವು ಹಿಂಗೆ ಪ್ರೆಸೆಂಟ್ ಆಗಬೇಕು ಅಂತ ಏನೂ ಇಲ್ಲ.
ಹೌದು, ಏನಾದ್ರು ಹೌದು, ಏನಾದ್ರೂ ಒಂದು ಹೀಗಿರ್ಬೋದಾ ಹಾಗಿರ್ಬೋದಾ, ಓಕೆ.
ಯಾವುದೋ ಒಂದು ಕಾರ್ಯಕ್ರಮದಲ್ಲಿದ್ದೀನಿ, ಅಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಯಾವ ಬಟ್ಟೆ ಹಾಕೊಂಡಿದ್ರು ಅದೇ ಥರ ನಾನು ಕ್ಯಾಶುಯಲ್ ಆಗಿ ಹೋಗಿದ್ದೀನಿ.
ಅದೇ.
ನೀನೇ ಹೀರೋಯಿನ್ನು ಅಂತಂದ್ರು. ನನ್ಗೆ I was totally blank. ಏನು ಮಾತಾಡಬೇಕು ಗೊತ್ತಿಲ್ಲ, ಒಪ್ಕೋಬೇಕೋ ಬೇಡವೋ ಅಂತನೂ ಗೊತ್ತಿಲ್ಲ, Because ನೈನ್ತಲ್ಲಿ ಇದ್ದೀನಿ, ಸ್ಕೂಲ್ ಓದ್ತಾ ಇದ್ದೀನಿ, ಆ್ಯಂಡ್ ಡಿಸಿಷನ್ ನಾನು ಹೆಂಗೆ ತೊಗೊಳ್ಳಿ ಗೊತ್ತಿಲ್ಲ.
ಗೊತ್ತಾಗಿಲ್ಲ. ಓಕೆ. ಸ್ಕೂಲು.
ಬಟ್ ಎಷ್ಟು ರೆಸ್ಪಾನ್ಸಿಬಲ್ ಇರುತ್ತೆ ಒಂದು ಡೈರೆಕ್ಟರ್ಗೆ ಅಥವಾ ಒಂದು ಸೆನ್ಸಿಬಲ್ ಹ್ಯೂಮನ್ ಆಗಿದ್ರು snarayan ಸರ್ ಅಂದರೆ, ಸರ್ ನನ್ನ ತಂದೆ ತಾಯಿನ ಕೇಳಿ ನೋಡ್ತೀನಿ ಅಂತಲೇ ನಾನು ನೆಕ್ಸ್ಟ್ ಹೇಳಿದ್ದು. ನೀನೇನು ಯೋಚನೆ ಮಾಡಬೇಡ, ನಿನ್ನ ತಂದೆ ತಾಯಿನ ನಾಳೆ ಊಟಕ್ಕೆ ಕರ್ಕೊಂಬ ಅಂತ ಹೇಳಿದ್ರು. ಸೊ ಆ ಒಂದು ಸಂಸ್ಕಾರ ಇದೆ ಗೊತ್ತಾ, that matters a lot. So ನನ್ನ ತಂದೆ ತಾಯಿನ ಅವರೇ ವೆಹಿಕಲ್ ಕಳಿಸಿ ನನ್ನ ನಮ್ಮ ಅಣ್ಣನ ನಮ್ಮ ಅಪ್ಪನ 3 ಜನ 4 ಜನಕ್ಕೂ ಊಟ ಅವ್ರ ಮನೇಲಿ ಅರೇಂಜ್ ಮಾಡಿಸಿ ಅವತ್ತು.
ಹೌದು.
ಸೊ ಅವರ ಭಾಗ್ಯ ಆಂಟಿ ಅಂತೂ ಅದ್ಭುತವಾದಂತಹ cook and ಸಕ್ಕದಾಗಿ ಅಡುಗೆ ಮಾಡ್ತಾರೆ. ನಾನ್ ವೆಜ್ ಅವರು ಫೇಮಸ್ಸು, ಬಟ್ ನಾನು ವೆಜ್ಜು. ಬಟ್ ನಮಗೋಸ್ಕರ ಒಬ್ಬಟ್ಟು ಅಡುಗೆ ಮಾಡಿಸಿ ಅವರು ಕರೆಸಿ, ಹಿ ಟೋಟಲಿ ಎಕ್ಸ್ಪ್ಲೇನ್ಡ್, ಈ ಥರ ಇರುತ್ತೆ, ಹಿಂಗಿರುತ್ತೆ ಅಂದರೆ ತಂದೆ ತಾಯಿಗೆ ಒಂದು ಕಾನ್ಫಿಡೆನ್ಸ್, because ಭಯ ಇರುತ್ತಲ್ಲ, ಅಂದರೆ ಎಜುಕೇಷನ್ ಆಗ್ತಿರತ್ತೆ, ಜೊತೆಗೆ ಹೇಗಿರುತ್ತೋ, ಜನ ಹೇಗೆ ರಿಸೀವ್ ಮಾಡ್ಕೊಳ್ತಾರೋ, ಇಂಡಸ್ಟ್ರಿಗೆ ಹೋದರೆ ಎಜುಕೇಷನ್ ಬಿಟ್ಬಿಡೋದು, ಇದೆಲ್ಲ ಒಂದು ಪೇರೆಂಟ್ಸ್ಗೆ ಒಂದು ಭಯ ಇರುತ್ತೆ.
ಹೌದು, ಭಯ ಇರುತ್ತೆ. ಇರುತ್ತೆ.
ಆದರೆ snarayan ಸರ್ ಜೊತೆ ಕೂತ್ಕೊಂಡಾಗ ಆ್ಯಂಡ್ ಫಸ್ಟ್ ಅವ್ರು ನಾವು ಪ್ರಾಮಿಸ್ ಮಾಡಿಸ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ನೀನು ಎಜುಕೇಷನ್ ಬಿಡಬಾರ್ದು ಅಂತ. ಅವತ್ತು ಪ್ರಾಮಿಸ್ ಮಾಡಿದವಳು. ಆ್ಯಂಡ್ ನನಗೂ ಅದೇ ಥರ ಶೆಡ್ಯೂಲಿಂಗ್ ಮಾಡಿಕೊಟ್ರು. ನೈನ್ತ್ ಎಕ್ಸಾಮ್ ಮುಗಿಸ್ದೆ, ಎಕ್ಸಾಮ್ ಮುಗಿಸಿ ನನ್ನ ಸಮ್ಮರ್ ಹಾಲಿಡೇಸಲ್ಲಿ ಅವ್ರು ಶೂಟಿಂಗ್ ಶುರು ಮಾಡ್ಕೊಂಡಿದ್ದು.
ಶೂಟಿಂಗ್.
ಸೊ ಇಷ್ಟೆಲ್ಲ ನನಗೆ ಅನುಕೂಲಗಳು ಮಾಡಿಕೊಟ್ರು. ಆ್ಯಂಡ್ ಹೋಗ್ತಾ ಹೋಗ್ತಾ ನಾನು ದ್ವಾರಕೀಶ್ ಅಂಕಲ್ ಜೊತೆ ಆ್ಯಂಡ್ ಅನಂತ್ ನಾಗ್ ಸರ್ ಜೊತೆ ಆ್ಯಂಡ್ ಸುಮಲತಾ ಅಂಬರೀಷ್ ಅಮ್ಮನ ಜೊತೆ, ಈ ಥರ ದೊಡ್ಡ ದೊಡ್ಡ ದಂಡಗಳ ಜೊತೆ ನಾನು ಆ್ಯಕ್ಟ್ ಮಾಡಿದಾಗ my first shot ನನಗಿನ್ನ ಜ್ಞಾಪಕ ಇದೆ. ಯೆಲ್ಲೋ ಕಲರ್ ಟಾಪ್ ಹಾಕಿದ್ದೀನಿ, ವೈಟ್ ಕಲರ್ ಸ್ಕರ್ಟ್ ಹಾಕಿದ್ದೀನಿ.
ಓಕೆ.
ಅದು ನಿಜಾನ ನಾನೇನಾದಲ್ಲಿ ಒಂದು my ever time ನನಗೆ ಜೀವ ಕೊಟ್ಟಂತ ಒಂದು ಸಾಂಗ್ ನಿಜಾನ ನಾನೇನ, ಈಗಲೂ ಕೂಡ ಅದು ಟ್ರೆಂಡಿಂಗಲ್ಲಿದೆ.
ನಾನೇನಾ?
ಸೊ ಆ ಒಂದು ಫಸ್ಟ್ ಶಾಟ್ ನನ್ನ ಸೈಡ್ ಫೇಸಲ್ಲಿ ಹಿಂಗೆ ನೋಡ್ತೀನಿ, ಪಂಕಜ್ ಆ ಕಡೆಯಿಂದ ನೋಡ್ತಾರೆ. ಸೊ ಅದೇ ನನಗೆ ಬೆಳಗಿನ ಜಾವ 4:30ಗೆ ಶೂಟ್ ಮಾಡಿದ್ದು, ಅವ್ರ ಮನೆಯಲ್ಲೇ ಶೂಟ್ ಮಾಡಿದ್ದು. ಅದು ನನಗೆ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. Because child artist ಆಗಿ ಪ್ರೊಜೆಕ್ಟ್ ಆಗೋದು ಬೇರೆ, ಬಟ್ ಹೀರೋಯಿನ್ ಆಗಿ ನಾವು ಕಾಣಿಸ್ಕೋಬೇಕು ಅಂದಾಗ ಸಿಕ್ಕಾಪಟ್ಟೆ ಜವಾಬ್ದಾರಿ ಇರುತ್ತೆ.
ಬೇರೆ.
ತುಂಬಾನೇ ನಾನು ಅದರಲ್ಲಿ ತೊಂದರೆ ಕೊಟ್ಟಿದ್ದೀನಿ snarayan ಸರ್ಗೆ, ಬಟ್ ನೀಟಾಗಿ ಪಾಲಿಶ್ ಮಾಡಿ ಆ್ಯಂಡ್ he made sure ಯಾರೇ ಆ್ಯಕ್ಟ್ ಮಾಡ್ತಿರ್ಲಿ ನನ್ನ ಪಂಕಜ್ನ ಮಾನಿಟರ್ ಮುಂದೆ ಕೂಡ್ಸ್ಕೊಳ್ಳೋರು, ಕೂಡಿಸಿ ಅಬ್ಸರ್ವ್ ಮಾಡಿಸೋರು. ಈವನ್ ಜೂನಿಯರ್ ಆರ್ಟಿಸ್ಟ್ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೂ ಕೂಡ ನಾವು ಅಬ್ಸರ್ವ್ ಮಾಡಿ ಕಲಿಬೇಕಾಗಿತ್ತು. ಆ್ಯಂಡ್ ಮುಂಚಿತವಾಗಿ ಸೀನ್ ಪೇಪರ್ ಕೊಡ್ತಾ ಇರಲಿಲ್ಲ ಆ್ಯಂಡ್ ನಮ್ಮನ್ನು ಪ್ರಿಪೇರ್ ಮಾಡಿಸ್ತಾ ಇರಲಿಲ್ಲ.
ಓಕೆ.
Because ನಾವು ಮಗಪ್ ಮಾಡ್ಕೊಳ್ತೀವಿ ಅಂತ ನಮ್ಗೆ ಅದನ್ನ ಮಾಡ್ಕೊಳ್ತಾನೆ ಇಲ್ಲ.
ಹಾ ಹಾ ಹಾ.
So it was a university ನನಗೆ.
ಮತ್ತೆ ಡೈಲಾಗ್ ಎಲ್ಲ ಹೇಗ್ ಮಾಡ್ತಾ ಇದ್ರು?
ಆನ್ ಸ್ಪಾಟ್ ಹಾಗೆ ಹೋಗ್ತಾ ಇದ್ರು, ಒಂದೊಂದ್ಸಲಿ ಹಿಂಗೆ ಹೇಳ್ಕೊಡೋರು.
ಓಕೆ.
ಆ್ಯಂಡ್ ಕ್ಯಾಶುಯಲ್ ಆಗಿ ಇವಾಗ ನಾವು 1 to 1 ಹೇಗೆ ಮಾತಾಡ್ತಾ ಇದೀವೋ ಅದೇ ನಟನೆ.
ಮಾತಾಡ್ತೀವಿ ಹಾಗೆ.
ನೀನು ಎಕ್ಸ್ಟ್ರಾ ನೀನು ಆ್ಯಕ್ಟ್ ಮಾಡಬೇಕು ಅನ್ನೋದು ನಿನಗಲ್ಲ, ಅಂದರೆ ಸ್ವಲ್ಪ ನೀನು ಪರ್ಫಾರ್ಮೆನ್ಸಸ್ ಕೊಡಬೇಕಾಗತ್ತೆ ಅಂತ ನನಗೊಂದು ಚಿಕ್ಕ ಚಿಕ್ಕದಾಗಿ ನನಗೆ ಅವರು ಟ್ಯೂನಪ್ ಮಾಡಿ.
ಹ್ಮ್ ಹ್ಮ್.
ಆ್ಯಂಡ್ ನನಗೆ ಅದೇ ಹೇಳಿದ್ನಲ್ಲ, ಬೀಯಿಂಗ್ ಅ ಡ್ಯಾನ್ಸರ್ ಅಥವಾ ಒಂದು ಸ್ಟೇಜ್ ಮೇಲೆ ಹತ್ತಿದ್ರಿಂದ ನನಗೆ ಇದೆಲ್ಲ ನನಗೆ ಕೌಂಟ್ ಆಯಿತು. ಸೊ ಒಂದಷ್ಟು ಅಲ್ಲಿಂದ ಕಲಿತಂತಹ ಪಾಠ, ಒಂದಷ್ಟು ನಿರ್ದೇಶಕರು ನನಗೆ ಹೇಳ್ಕೊಟ್ಟಂಥ ಪಾಠ, ಇವಾಗ snarayan ಸರ್ ಹತ್ರ ಟ್ಯೂನ್ ಆಗಿದ್ದು, I think ಇದೆಲ್ಲರೂ ನನಗೆ ತುಂಬ ಆ್ಯಡ್ ಆನ್ ಅಡ್ವಾಂಟೇಜ್ ಆಯಿತು. ಯಾವುದೇ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿಲ್ಲ ನಾನು, ಏನೂ ಕಲ್ತಿಲ್ಲ.
ಹೌದು, ಎಲ್ರೂ ಪ್ರಶ್ನೆ ಇದೆ, ಹೇಗೆ ಅಂತ.
I know. ಸೊ ಯಾವುದು ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿಲ್ಲ ನಾನು. ಪ್ರತಿ ಒಂದೊಂದು ಕ್ಯಾರೆಕ್ಟರು ನನ್ನ ಒಂದು ಎಕ್ಸ್ಪೆರಿಮೆಂಟೇ ಆಗಿತ್ತು, ನನ್ನ ಒಂದು ಸೆಲ್ಫ್ ಎಫರ್ಟ್ ಅಂತಲೂ ಹೇಳಿದ್ರೆ ತಪ್ಪಾಗಲ್ಲ. ನಾನು ಮಿರರ್ ಮುಂದೆ ಆ್ಯಕ್ಟ್ ಮಾಡ್ತಾ ಇದ್ದೆ. ಇವಾಗ ಒಂದು ಸೀನ್ ಎನ್ಯಾಕ್ಟ್ ಮಾಡ್ಕೊಂಡು ಬಂದಮೇಲೆ ಮಿರರ್ ಮುಂದೆ ಬಂದ್ಬಿಟ್ಟು ನಾನು ಬೆಳಗಿಂದ ಏನೇನು ಮಾಡಿದ್ನೋ ಅದನ್ನು ಎನ್ಯಾಕ್ಟ್ ಮಾಡ್ತಾ ಇದ್ದೆ.
ಓಕೆ.
ಸೊ ನನಗೆ ಅಲ್ಲಿ ಗೊತ್ತಾಗ್ತಾ ಇತ್ತು, ಓಕೆ ಇದನ್ನು ಕರೆಕ್ಟ್ ಆಗಿತ್ತು, ಇದನ್ನ ಕಡಿಮೆ ಮಾಡ್ಬೋದು, ಇದನ್ನು ಜಾಸ್ತಿ ಮಾಡ್ಬೋದು. ಸೊ ಈ ಥರ ನನಗೆ ನಾನೇ ಮೋಲ್ಡ್ ಮಾಡ್ಕೊಳ್ತಾ ಹೋಗಿ ಹೋಗಿ ಒಂದಷ್ಟು ಸೌಂದರ್ಯ ಡೈ ಹಾರ್ಡ್ ಫ್ಯಾನ್ ನಾನು.
ಓಕೆ. ಓಕೆ.
ನಾನು ಅವ್ರನ್ನ ಆ್ಯಕ್ಟ್ರೆಸ್ ಅಂತ ಹೇಳೋಕ್ಕಿಂತ ನನ್ನ ಸೋಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅಷ್ಟು ಪ್ರೀತಿ ಮಾಡ್ತೀನಿ ನಾನು ಸೌಂದರ್ಯ ಅವ್ರನ್ನ.
ಅವ್ರ ಆ್ಯಕ್ಟಿಂಗಿಗೆ.
ಅವ್ರ ಆ್ಯಕ್ಟಿಂಗಿಗಿಂತ she carries herself.
ಓಕೆ.
See, ಈಗ ಅವರು ಗ್ಲ್ಯಾಮರ್ ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ ಆ್ಯಂಡ್ ಒಳ್ಳೆ ನಾನು ಅದ್ಭುತವಾದಂತಹ ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ.
ಹೌದು, ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ.
ಈ ಕಡೆ ಸೀರೆ ಉಟ್ಕೊಂಡ್ರು ಚಂದವಾಗಿ ಕಾಣ್ತಾರೆ ಆ್ಯಂಡ್ ಪ್ಯಾಂಟ್ ಶರ್ಟ್ ಹಾಕೊಂಡ್ರು ಅಂದವಾಗಿ ಕಾಣ್ತಾರೆ. ಅವ್ರ ಕಣ್ಣಲ್ಲೇನೆ ಒಂದೊಂದು ಎಕ್ಸ್ಪ್ರೆಷನ್ಸ್ ಕೊಡ್ತಾರೆ.
ಹೌದು.
ಅದು ನಟರಿಗೆ ತುಂಬಾನೇ ಮುಖ್ಯ ಆಗುತ್ತೆ. ನೀವು ಡೈಲಾಗ್ ಹೇಳೇ ಆ್ಯಕ್ಟರ್ ಆಗಬೇಕು ಅಂತಲ್ಲ, ಎಕ್ಸ್ಪ್ರೆಷನ್ಸಿಂದ ಕೂಡ you can prove yourself ಅಂತ ಹೇಳಿ.
ಅಂತ ಏನಿಲ್ಲ.
ನೀವು ಬರೀ ಶಾರ್ಟ್ ಡ್ರೆಸ್ಸಸ್ ಹಾಕೊಂಡು ಅಥವಾ ನೀವು ಅಂದರೆ ಅದು ತಪ್ಪು ಅಂತ ಹೇಳಲ್ಲ, but you can even prove in characters ಅಂತ ಅವ್ರು ಪ್ರೂವ್ ಮಾಡಿದಂತಹ ನಟಿ. ಒಂದಿಷ್ಟೆಲ್ಲ ನಾನು ಅದನ್ನು ಕಲ್ತು ಕಲ್ತು ನೋಡಿ ನೋಡಿ I think ಎಲ್ಲೋ 1% ನಾನು ಸಾಧನೆ ಮಾಡೋಕ್ಕೆ ಆಯಿತು ಅಂತ ಹೇಳ್ಬೋದು.
ಆಯ್ತು.
ಯಾ.